ನಮಸ್ಕಾರ ಪ್ರಿಯಶಕರೇ, Trishakti Channelಗೆ ಸ್ವಾಗತ. ಈಗ ನಿಮಗೆ ಒಂದು ಅದ್ಭುತವಾಗಿರೋ ಒಂದು ಆಕರ್ಷಣಾ ಮಂತ್ರ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನೀವು ಯಾವ ಕಾರ್ಯ ಆದರೂ ಆಕರ್ಷಣೆ ಮಾಡ್ಕೋಬೋದು. ಅಂದರೆ ಆಕರ್ಷಣ ಅಂದ್ರೇ ನಮ್ಮಲ್ಲಿ ಒಂದು ಅದ್ಭುತವಾದಂಥ ಆಕರ್ಷಣಾ ಶಕ್ತಿ ಇರಬೇಕು. ಆಕರ್ಷಣೆ ಇಲ್ಲ ಅಂದರೆ ನಾವು ಏನಿದ್ದೂ ಕೂಡ ಏನೂ ಸುಖ ಇರೋದಿಲ್ಲ. ನಮ್ಮನ್ನು ನೋಡಿದವರು ನಮ್ಮನ್ನು ಆಕರ್ಷಿತರಾಗಬೇಕು ಅಂದಾಗ ನಮ್ಮಲ್ಲಿ ಯಾವುದೇ ಒಂದು ವ್ಯವಹಾರ ಮಾಡೋದಕ್ಕೆ ಆಗಲಿ, ಏನೇ ಒಂದು ಮಾತಾಡೋದೇ ಆಗಲಿ, ಏನೋ ಒಂದು ಬಿಸ್ನೆಸ್ ಮಾಡೋದೇ ಆಗಲಿ, ವ್ಯಾಪಾರ ಮಾಡೋದೇ ಆಗಲಿ, ಏನೋ ಒಂದು ಮತ್ತು ಆಫೀಸ್ನಲ್ಲೇ ಆಗಲಿ ಒಂದು ಆಕರ್ಷಣೆ ಇರಬೇಕು. ಆಕರ್ಷಣೆ ಇಲ್ಲದಿದ್ದಂಥವ್ರು ನೋಡಿದಾಗ ಜನಗಳು ಒಂಥರ ನಮ್ಮನ್ನು ನೋಡಿದ ಮಾತುಗಳಲ್ಲೇ ತಿರಸ್ಕಾರ ಮಾಡ್ತಿರ್ತಾರೆ. ಅದರಿಂದ ಯಾರಿಗೇ ಆಗಲಿ ಒಂದು ಆಕರ್ಷಣಾ ಶಕ್ತಿ ಇರಬೇಕು. ಆಕರ್ಷಣಾ ಶಕ್ತಿ ಇಲ್ಲದಿದ್ದಾಗ ಏನಾಗ್ಬಿಡುತ್ತೆ, ನಮ್ಮನ್ನು ನಾವು ಎಷ್ಟೇ ಕೆಲವ್ರು ಹೇಳ್ತಾರೆ, ನಾವೇ ನಮ್ಮನ್ನು ನೋಡಿದ್ರೆ ಎಲ್ಲ ದೂರ ಆಗೋಗ್ತಿದ್ದಾರೆ, ನಮ್ಮನ್ನು ನೋಡಿದ್ರೆ ಎಲ್ಲ ವೈರಿಗಳಾಗ್ತಿದ್ದಾರೆ, ನಮ್ಮನ್ನು ನೋಡಿದ್ರೆ ಒಬ್ಬರು ಮಾತಾಡೋದಿಲ್ಲ, ನಮ್ಮನ್ನು ನೋಡಿದ್ರೆ ಯಾರೂ ನಮಗೆ ಚೆನ್ನಾಗಿದ್ದವರೆಲ್ಲ ನಮ್ಮನ್ನು ಬಿಟ್ಟು ಹೋಗ್ತಾ ಇದ್ದಾರೆ, ನಾವು ಒಂಟಿ ಆಗ್ಬಿಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದೀರಾ. ಅಂಥವ್ರಿಗೆಲ್ಲ ಇಂಥ ಮಂತ್ರಗಳನ್ನ ಕಲಿತು ಎಲ್ಲ ಆಕರ್ಷೆ ಪಡೀರಿ. ಒಬ್ಬರೇ ಅಲ್ಲ, ಎಲ್ಲ ನಿಮಗೆ ಬಂಧು ಬಳಗ ಎಲ್ಲ ಎಷ್ಟು ಜನ ಇನ್ನೂ ನಾನಾ ಜನಗಳನ್ನು ನಿಮ್ಮ ವಾಕ್ಯದಲ್ಲಿ ಆಕರ್ಷಣಾ ಶಕ್ತಿ, ನಿಮ್ಮ ಮುಖದಲ್ಲಿ ಆಕರ್ಷಣಾ ಶಕ್ತಿ ಬರುವಾಗ ನಿಮ್ಮನ್ನು ನೋಡ್ತಿದ್ದಂಗೆ ಎಲ್ಲೋ ಎಷ್ಟೇ ಓಜನಗಳಲ್ಲಿ ಇದ್ರೂ ಕೂಡ ಅವರು ಆಕರ್ಷಿತರಾಗಿ ನಿಮ್ಮನ್ನು ಮಾತಾಡಬೇಕು, ನಿಮ್ಮನ್ನು ನೋಡಬೇಕು, ಪಾಪ ನಾವು ಅವ್ರಿಗೆ ಹಿಂಗೆ ಮಾಡಿಬಿಟ್ವಿ, ನಾವು ಹಿಂಗೆ ಬೈದ್ಬಿಟ್ವಿ, ಅವ್ರಿಗೆ ಹಿಂಗೆ ತಿರಸ್ಕಾರ ಮಾಡಿದ್ವಿ ಅನ್ನೋ ಆಲೋಚನೆಗಳು ಬರ್ತಾ ಇರುತ್ತೆ. ಅವರು ಎಷ್ಟೇ ಓಜನದಲ್ಲಿದ್ದರೂ ಏನು ಮಾಡಿದ್ರೂ ನಿಮ್ಮ ಮಂತ್ರಶಕ್ತಿ ಆ ರೀತಿ ಸೆಳೀತಾ ಇರುತ್ತೆ. ಮಂತ್ರಶಕ್ತಿಗೆ ಅದ್ಭುತವಾದಂಥ ಒಂದು ಶಕ್ತಿ ಇದೆ. ಮಂತ್ರಶಕ್ತಿ ಅಂದ್ರೇ ಎಷ್ಟು 100,000 ಓಜನಗಳಿದ್ರೂ ಸೆಳ್ಕೊಂಬರೋ ಶಕ್ತಿ ಮಂತ್ರಶಕ್ತಿಗಿದೆ. ನೀವು ಎಲ್ಲಿ ಫಾರಿನಲ್ಲಿ ಕುತ್ಕೊಂಡ್ರು ಅವ್ರನ್ನ ಇಲ್ಲಿಂದನೇ ನಾವು ಜಪ ಮಾಡಿ ಅವ್ರನ್ನ ಆಕರ್ಷಣೆ ಮಾಡ್ಬೋದು. ಎಲ್ಲೇ ಇದ್ರೂ ಮಂತ್ರಶಕ್ತಿಗೆ ಅಷ್ಟು ಪವರ್ ಇದೆ. ಯಾಕೆ ಅಂದರೆ ಇವೆಲ್ಲ ದೇವತಾ ಒಂದು ಶಕ್ತಿ ಅಲ್ವಾ, ಇವೆಲ್ಲ ಒಂದು ಬೀಜಾಕ್ಷರಗಳು, ಒಂದು ದೇವತಾ ಮುಂದೆ ಹುಟ್ಟಿರುವಂಥ ಒಂದು ಬೀಜಾಕ್ಷರಗಳು. ಒಂದೊಂದು ಬೀಜಾಕ್ಷರಗಳು ಒಂದೊಂದು ಶಕ್ತಿ ತುಂಬಿದೆ. ಒಂದೊಂದು ಓಂಕಾರದಲ್ಲೂ ಕೂಡ ಓಂ ಅನ್ನೋದರಲ್ಲಿ ಗಣೇಶನೇ ತುಂಬಿದ್ದಾನೆ. ಅದರಲ್ಲಿ ಓಂಕಾರದಲ್ಲಿ ಗಣೇಶನೇ ಮುಂಚಿತವಾಗಿ ಓಂ ಅನ್ನೋ ಅಕ್ಷರದಲ್ಲಿ ತುಂಬಿದೆ. ಆ ರೀತಿಯಾಗಿ ಮೊದಲನೇ ಅಕ್ಷರನೇ ಓಂಕಾರ ಬರುವಾಗ ಈ ಅಕ್ಷರಗಳಲ್ಲಿ ನಮಗೆ ಈ ಬೀಜಾಕ್ಷರಗಳಿಂದ ಹಲವಾರು ಶಕ್ತಿಗಳು ಅಡಗಿದ್ದಾವೆ. ಈ ಅಕ್ಷರಗಳಿಂದ ನಾವು ಈ ಒಂದು ಬೀಜಾಕ್ಷರಗಳನ್ನು ಸೇರಿಸ್ಕೊಂಡು ನಾವು ಜಪ ಮಾಡೋದ್ರಿಂದ ಆ ಶಕ್ತಿಗಳು ನಮ್ಗೆ ಎಲ್ಲೆಲ್ಲಿಂದ ಎಲ್ಲೆಲ್ಲಿ ಕಲೆಕ್ಷನ್ ಆಗಬೇಕೋ ಆ ರೀತಿಯಾಗಿ ಆಗುತ್ತೆ. ಕರೆಂಟಿಗೆ ಒಂದು ಕಲೆಕ್ಷನ್ ಕೊಟ್ಟಾಗ ನಿಮ್ಮ ಒಂದು ಬಿಲ್ಡಿಂಗೇ ಫುಲ್ಲು ಕರೆಂಟ್ ಹೆಂಗೆ ಹರಿತೈತೋ ಹಂಗೆ ನಮ್ಮ ದೇಹ ಬಾಡಿಯೆಲ್ಲ ಕರೆಂಟ್ ಆವರಿಸ್ಕೊಳ್ಳುತ್ತೆ. ಅಂಥ ಶಕ್ತಿ ನಮ್ಮ ಬಾಡಿನಲ್ಲಿ ಒಂದು ಶಕ್ತಿ, ಆಕರ್ಷಣೆ ಶಕ್ತಿ ಮೂಡುತ್ತೆ. ದೇವತೆಗಳ್ನು ಆಕರ್ಷಣೆ ಮಾಡ್ಬೋದು, ಜನಗಳ್ನು ಆಕರ್ಷಣೆ ಮಾಡ್ಬೋದು, ಪ್ರಾಣಿ ಪಕ್ಷಿಗಳ್ನು ಆಕರ್ಷಣೆ ಮಾಡ್ಬೋದು. ಒಂದು ಪ್ರಾಣಿಗೆ ನೀವು ಏನಾದರೂ ಮಂತ್ರಿಸ್ಬಿಟ್ಟು ಅವ್ರಿಗೆ ತಿನ್ನಿಸಿದ್ರೆ ನಿಮ್ಮ ಹಿಂದಿಂದನೇ ಸುತ್ತುತ್ತಾ ಇರುತ್ತೆ. ಏನಪ್ಪ ಇವು ಆ ಪ್ರಾಣಿ ಹಸುನೋ ಕರುನೋ ಕೋಳಿನೋ ಮೇಕೆನೋ ಏನೋ, ಆವಾಗ ಅದು ಬಂದು ಬಂದು ನಿಮ್ಮನ್ನು ಕರೀತಾ ಇರುತ್ತೆ, ನಿಂತ್ಕೊಳ್ಳುತ್ತೆ ಬಂದು. ಒಂದು ಬೆಕ್ಕಿಗೆ ಒಂದು ಸ್ವಲ್ಪ ಹಾಲು ಇರಿ, ಅದು ಹೆಂಗೆ ಬರುತ್ತೆ? ಯಾವುದೇ ಆಗಲಿ ಆಕರ್ಷಣಾ ಶಕ್ತಿ ಇದ್ದಾಗ ಅದ್ರ ಮೇಲೆ ನಿಮ್ಮ ಮೇಲೆ ನಿಮಗೆ ಅವ್ರಿಗೆ ಸೆಳೀತೈತೆ. ಈ ಆಕರ್ಷಣಾ ಮಂತ್ರನ ಎಲ್ಲರಿಗೂ ಬೇಕಾಗಿರುತ್ತೆ. ಗಂಡ ಹೆಂಡತಿ ಆಕರ್ಷಣೆ ಇರಬೇಕು. ಮನೆಯಲ್ಲಿ ಮಗ ಮಕ್ಕಳು ಮಕ್ಕಳು ಮನೆಯಲ್ಲಿ ಅತ್ತೆ ಮಾವ ಸೊಸೆ ಎಲ್ಲರಿಗೂ ಒಂದು ಆಕರ್ಷಣೆ ಶಕ್ತಿ ಬೇಕು. ಯಾರೇ ಇದ್ರೂ ಆಕರ್ಷಣೆ ಶಕ್ತಿ ಇದ್ದರೆ ಅವ್ರ ಹತ್ರ ಎಲ್ಲ ಪ್ರೀತಿ ವಿಶ್ವಾಸದಿಂದ ಒಂದು ಸಂತೋಷವಾಗಿ ಆ ಮನೆ ಜೇನುಗೂಡಾಗಿರ್ತೈತೆ. ಇಲ್ಲವಾದರೆ ಚಿತ್ರ ಚಿತ್ರವಾಗಿ ಆ ಮನೆ ಏನಕ್ಕೂ ಒಂದು ಇದಿಲ್ದಂಗೆ ಬಿರುಕು ಬಿಟ್ಟ ಸಂಸಾರ ಆಗೋಗ್ಬಿಡುತ್ತೆ. ಪ್ರಿಯ ವೀಕ್ಷಕರೇ, ಹೆಣ್ಣು ಮಕ್ಕಳೇ ಆಗಲಿ ಗಂಡು ಮಕ್ಕಳೇ ಆಗಲಿ ಒಂದು ಆಕರ್ಷಣೆ ಶಕ್ತಿನ ಬೆಳೆಸ್ಕೊಳ್ಳಿ, ಈ ಮಂತ್ರನ ಹೇಳ್ಕೊಳ್ಳಿ. ಈ ಮಂತ್ರದಿಂದ ನಿಮಗೆ ಅದ್ಭುತವಾದಂಥ ಒಂದು ಪವಾಡನೇ ನಡೆದೋಗುತ್ತೆ. ಈ ಮಂತ್ರನ ನೀವು ಹೇಳ್ಬೇಕಾಗಿರೋದು 1 ಲಕ್ಷ ಜಪ. ಇದನ್ನು ಒಂದು ಶುಭವಾದ ದಿನದಲ್ಲಿ, ಒಂದು ರವಿವಾರ, ಒಂದು ಬುಧವಾರ, ಇಲ್ಲ ಒಂದು ಗುರುವಾರ, ಇಲ್ಲ ರವಿ ಪುಷ್ಯ, ಗುರು ಪುಷ್ಯ, ಮತ್ತು ಅಮಾವಾಸ್ಯೆ, ಹುಣ್ಣಿಮೆ, ಮತ್ತು ಭಾನುವಾರ, ಗುರುವಾರದಲ್ಲಿ ಇದನ್ನು ನೀವು ಸಿದ್ಧಿ ಮಾಡ್ಕೋಬೇಕು. ಸಿದ್ಧಿ ಮಾಡೋದ್ರಿಂದ ಇದು ನಿಮಗೆ ಸಂಪೂರ್ಣ ಫಲಕಾರಿ ಆಗುತ್ತೆ. ಇದನ್ನು 1 ಲಕ್ಷ ಜಪ ಮಾಡಿ ಸಿದ್ಧಿ ಮಾಡ್ಕೋಬೇಕು. ಮತ್ತು ಇದು ಪ್ರಯೋಗ ಮಾಡುವಾಗ ಮಾತ್ರ 108 ಸತಿ ಇದನ್ನು ಮಾಡಬೇಕು. ನೀವು ಯಾರಿಗೆ ಯಾರಿಗೆ ಆಕರ್ಷಣೆ ಆಗಬೇಕೋ ಅವ್ರನ್ನ ಆಕರ್ಷಣೆ ಆಗಬೇಕಾಗಿರೋರನ್ನ ಅಮುಕಂ ಅಂತ ಹೇಳಿರೋ ಸ್ಥಳದಲ್ಲಿ ನಿಮ್ಮ ಯಾರನ್ನ ಆಕರ್ಷಣೆ ಮಾಡ್ಕೋಬೇಕು ಅಂತಿದ್ದೀರೋ ವ್ಯಕ್ತಿ ಹೆಸರನ್ನ ಅಮುಕಂ ಅಂತ ಹೇಳಿ ಅವ್ರ ಹೆಸರನ್ನ ಜಪ ಮಾಡಬೇಕು. ನೀವು ಆಕರ್ಷಣೆ ಮಾಡುವವರ ಹೆಸರನ್ನ ಅಮುಕಂ ಅಂತಿರೋ ಜಾಗದಲ್ಲಿ ಅವ್ರ ಹೆಸರನ್ನ ಹೇಳ್ಕೊಂಡು ಆಕರ್ಷಯ ಅಂತ ಹೇಳಬೇಕು. ಆ ರೀತಿಯಾಗಿ ಹೇಳ್ಕೊಂಡು ಹೇಳ್ತಾ ಇರೋದ್ರಿಂದ 1 ಲಕ್ಷ ಜಪ ಮಾಡಿದ್ರೆ ಅವರು ಫಾರಿನಲ್ಲಿದ್ರೂ ನಿಮ್ಮ ಹತ್ರ ಓಡಿ ಬರ್ತಾರೆ. ಎಷ್ಟೇ ಎಲ್ಲೇ ಎಷ್ಟೇ ದೂರ ಇದ್ರೂ ಅದಕ್ಕೆ ಇದು ತುಂಬ ಥರ ಪವರ್ಫುಲ್ ಆದಂಥ ಮಂತ್ರಗಳು 1 ಲಕ್ಷ ಅನ್ನೋದು ಬರುತ್ತೆ. ಈ 1 ಲಕ್ಷ ಹೇಳಿ ನೀವು ಇದನ್ನು ಶ್ರದ್ಧೆ ಭಕ್ತಿಗಳಿಂದ ನೀವು ಇದು ಮಾಡೋದ್ರಿಂದ ನೀವು ಎಷ್ಟೇ ದೂರದಲ್ಲಿದ್ರೂ, ನೀವೆಷ್ಟೇ ಬೇರೆ ಬೇರೆ ಆಗಿದ್ರೂ ಈ ಮನೆ ನಿಮ್ಮನ್ನು ಹುಡ್ಕೊಂಡು ಆಕರ್ಷಿತರಾಗಿ ಬರ್ತಾರೆ.
ಮತ್ತು ಇದು ಅಮುಕಮ್ ಅನ್ನೋ ಜಾಗದಲ್ಲಿ ನಿಮಗೆ ಬೇಕಾಗಿರೋರು, ನೀವು ಯಾರನ್ನ ಆಕರ್ಷಣೆ ಮಾಡ್ಕೋಬೇಕೋ, ಹೆಂಗಸ್ರಾಗಲಿ ಗಂಡಸ್ರಾಗಲಿ ಆಕರ್ಷಣೆ ಮಾಡ್ಕೋಬೇಕೋ ಅವ್ರ ಹೆಸರನ್ನ ಹೇಳ್ಬಿಟ್ಟು ನೀವು ಅವ್ರನ್ನ ಆಕರ್ಷ ಆಗಬೇಕು ಅಂದ್ಕೊಂಡು ಅವ್ರನ್ನ ನೀವು ಹೆಸರನ್ನ ಹೇಳ್ಕೋಬೇಕು. ಹೇಳ್ಕೊಂಡು ಮಂತ್ರ ಜಪ ಮಾಡಬೇಕು. ಜಪ ಮಾಡೋದ್ರಿಂದ ನಿಮಗೆ ಅವರು ಅತಿ ಶೀಘ್ರದಲ್ಲಿ ನಿಮ್ಮ ಅಲ್ಲಿ ಅತಿ ಶೀಘ್ರವಾಗಿ ಬಂದು ನಿಮ್ಮನ್ನು ಅವರು ವಶರಾಗ್ತಾರೆ, ಆಕರ್ಷಿತರಾಗ್ತಾರೆ, ಭೇಟಿಯಾಗ್ತಾರೆ. ನಿಮ್ಮನ್ನು ನಾವು ಮಾಡೋದು ತಪ್ಪಾಯಿತು ಅಂತಾರೆ. 1 ಲಕ್ಷ ಆದ ನಂತರ ನೀವು ಕಾರ್ಯ ಮಾಡುವಾಗ 108 ಹೇಳ್ಬೇಕು. ನಿಮ್ಮ ಕಾರ್ಯಕ್ಕೆ ಬೇಕಾದಾಗ 108 ಮಂತ್ರಗಳನ್ನ ಹೇಳ್ಕೋಬೇಕು, 108 ಜಪ ಮಾಡಬೇಕು ಅವ್ರ ಹೆಸ್ರು ಹೇಳ್ಕೊಂಡು. ಇದನ್ನು ಸಿದ್ಧಿ 1 ಲಕ್ಷ ಆಗಬೇಕು. ಲಕ್ಷ ಹೇಳ್ತಿದ್ದಂಗೆ ಅವ್ರ ಹೆಸ್ರು ಹೇಳ್ಕೊತಾ ಇರಿ. ಆಗ ಅವ್ರು ಎಷ್ಟು ದೂರದಲ್ಲಿದ್ರೂ ನಿಮ್ಗೆ ಅವ್ರ ಆಕರ್ಷಿತರಾಗಿ ನಿಮ್ಮಲ್ಲಿ ಬರ್ತಾರೆ. ಮತ್ತು ನಿಮ್ಮ ಕಾರ್ಯ ಮಾಡುವಾಗ ನೀವು ಸಾಧನೆ ಮಾಡಿಕೊಂಡು ನೀವು ಕಾರ್ಯ ಮಾಡ್ತಿರಲ್ಲ, ಆವಾಗ ನೀವು 108 ಮಾಡಿ, 108 ಮಾಡಿಕೊಂಡು ಆಕರ್ಷಣೆ ಮಾಡ್ಕೊಳ್ಳಿ ಈ ಮಂತ್ರದಿಂದ. ಈ ಮಂತ್ರನ ನೀವು ಯಂತ್ರನ ಬರೆದು ನೀವು ಹಾಕ್ಕೊಂಡ್ರೂ ಕೂಡ ಯಂತ್ರದಲ್ಲಿ ಬುರ್ಜ್ ಪತ್ರೆ ಯಂತ್ರದಲ್ಲಿ ಬರೆದು ಹಾಕೊಳ್ಳೋದ್ರಿಂದನೂ ಇದು ನಿಮಗೆ ಆಕರ್ಷಣೆ ಆಗುತ್ತೆ. ನೀವು ಯಂತ್ರ ಬರೆದು ಯಂತ್ರ ಮಾಡಿ ಹಾಕೋಬೇಕು ಅಂದರೆ ಈ ಒಂದು ಯಂತ್ರನ ಬರೆದ್ಬಿಟ್ಟು ಅದನ್ನು ಕೈನಲ್ಲಿ ಇಟ್ಕೊಂಡು ಜಪ ಮಾಡಿ ಅದಕ್ಕೆ ಪ್ರಾಣ ಪ್ರತಿಷ್ಠೆ ಮಾಡಿಬಿಟ್ಟು ಅದನ್ನು ಜಪ ಮಾಡಿ 1 ಲಕ್ಷ ಆದ ನಂತರ ಅದನ್ನು ನೀವು ಯಂತ್ರಕ್ಕೆ ಹಾಕ್ಕೊಂಡು ನೀವು ಕಟ್ಕೊಳ್ಳೋದ್ರಿಂದ ಅವ್ರ ಹೆಸರು ಬರೆದ್ಬಿಟ್ಟು ನೀವು ಅವರೇ ನಿಮ್ಗೆ ಆಕರ್ಷಿತರಾಗಿ ಬರ್ತಾರೆ. ಇದು ಅಂಥ ಒಂದು ಅದ್ಭುತವಾದಂಥ ಒಂದು ಮಂತ್ರ, ಆಕರ್ಷಣ ಮಂತ್ರ. ಇದನ್ನು ಮಾಡ್ಕೊಳ್ಳಿ. ಎಲ್ಲ ನಮ್ಮ ಜೀವನದಲ್ಲಿ ಏನೇನು ಬೇಕೋ ಅವೆಲ್ಲ ನಾವು ಕಲ್ತಿರಬೇಕು. ಕಲ್ತ್ಕೊಂಡು ನಮ್ಗಾಗ್ದಿರೋ ಕಾರ್ಯನ ಸಾಧನೆ ಮಾಡ್ಕೋಬೇಕು. ಸುಮ್ಮನೆ ನಾವು ಹೋಗಿ ಸುಮ್ಮನೆ ಅಲ್ಲಿ ಇಲ್ಲಿ ಅಂದ್ಕೊಂಡು ಅಲಿಯೋದು ಬೇಡ. ಮಾಡ್ಕೊಳ್ಳಿ, ಸ್ವಲ್ಪ ಕಷ್ಟಪಡಿ. ಇದು ಜಪ ತಪ ಮಾಡ್ತಿದ್ರು ಕೂಡ ಯಾವ ಗ್ರಹ ಬಲಗಳು ನಮ್ಮನ್ನು ಕಾಡೋದಿಲ್ಲ, ಯಾವ ಗ್ರಹ ಶ್ರೇಷ್ಠಗಳು ನಮ್ಮ ಹತ್ರ ಬರೋದಿಲ್ಲ, ಯಾವ ಗ್ರಹಗಳು ಕೂಡ ಶಾಂತವಾಗ್ತಾರೆ. ಈ ಮಂತ್ರ ಜಪಗಳನ್ನ ನಾವು ಮಾಡೋದ್ರಿಂದ ನಮಗೆ ಗ್ರಹಗಳಿಂದನೂ ಕೂಡ ತೊಂದರೆ ಆಗೋದಿಲ್ಲ. ನವಗ್ರಹಗಳಿಂದ ನಮ್ಗೆ ಯಾವ ತೊಂದರೆನೂ ಆಗಲ್ಲ, ಅವರು ಶಾಂತವಾಗ್ತಾರೆ ಅಂತ ಮಂತ್ರಗಳನ್ನ ಹೇಳ್ಕೊತಾ ಇರಿ ಪ್ರಿಯ ವೀಕ್ಷಕರೇ. ಇನ್ನು ಮುಂದೆ ಇನ್ನೂ ಇನ್ನೂ ಹಲವಾರು ರೀತಿಯಲ್ಲಿ ನಿಮಗೆ ತಿಳಿಸ್ಕೊಂಡು ಬರ್ತೀನಿ. ನೀವು ಹಲವಾರು ರೀತಿಯಲ್ಲಿ ನಮಗೆ ಒಳ್ಳೆ ಲೈಕ್ ಮಾಡ್ತಾಯಿರಿ, ಶೇರ್ ಮಾಡ್ತಾಯಿರಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಮಾಡ್ತಾಯಿದ್ರೆ ನಿಮಗೂ ನಾನು ಒಳ್ಳೊಳ್ಳೆ ವೀಡಿಯೋಗಳ್ನ ಹಾಕ್ತೀನಿ. ನೀವು ಹೆಂಗೆ ನೀವು ಲೈಕ್ ಮಾಡ್ತಿರ್ತೀರೋ, ಸಬ್ಸ್ಕ್ರೈಬ್ ಮಾಡ್ತಿರ್ತೀರೋ ಹಂಗಂಗೆ ನಾನು ನಿಮಗೆ ಇನ್ನೂ ಇನ್ನೂ ಮುಂದೆ ಒಳ್ಳೊಳ್ಳೆ ಮಂತ್ರಗಳ್ನ, ತಂತ್ರಗಳ್ನ ಎಲ್ಲ ರೀತಿಯಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಪ್ರಿಯ ವೀಕ್ಷಕರೇ, ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.